ಬೆಂಗಳೂರಿನ ಬನಶಂಕರಿ ಪೊಲೀಸ್ ಠಾಣಾ ವ್ಯಾಪ್ತಿಯ Thyagarajanagar ದಲ್ಲಿ ಅಜ್ಜಿಯ ಮನೆ ಮುಂದೆ ಆಟವಾಡ್ತಿದ್ದಂತಹ ಬಾಲಕನೊಂದಿಗೆ ವಿಕೃತಿಯಾಗಿ ವರ್ತಿರ್ತಕ್ಕಂಥದ್ದು, ಫುಟ್ಬಾಲ್ ರೀತಿಯಲ್ಲಿ ಮಗುವಿನ ಚೆಂಡನ್ನು ಒದೆಯುವಂಥ ರೀತಿಯಲ್ಲಿ ಮಗುವಿಗೆ ಒದ್ದಿರ್ತಕ್ಕಂಥದ್ದು. ಈ ದೃಶ್ಯಾವಳಿಗಳು ಸಿಸಿಟಿವಿ ಕ್ಯಾಮೆರಾದಲ್ಲೂ ಕೂಡ ರೆಕಾರ್ಡ್ ಆಗಿದೆ. ಈ ಕುರಿತು ನಮ್ಮೊಂದಿಗೆ ಮಾತನಾಡೋದಕ್ಕೆ ಖುದ್ದು ಆ ಬಾಲಕ ನೀವಿನ ತಾಯಿಯಾಗಿರ್ತಕ್ಕಂಥ ನಮ್ಮ ಜೊತೆಗಿದ್ದಾರೆ, ಟಿವಿನ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ಸ್ತಾ ಹೋಗ್ತೀನಿ. ದೀಪಿಕಾ ಜೈನ್ ಅವರು. ಮೇಡಮ್, ಈ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ನಿಜಕ್ಕೂ ಕೂಡ ಅಮಾನವೀಯವಾಗಿ ವರ್ತನೆ ಮಾಡಿರ್ತಾರೆ. ಮಕ್ಕಳ ಜೊತೆಗೆ ಸೌಮ್ಯವಾಗಿ ವರ್ತಿಸಬೇಕು. ಅಕ್ಕಪಕ್ಕದ ನಿವಾಸಿಯಾಗಿದ್ಕೊಂಡು ಯಾಕೆ ಈ ರೀತಿಯಾಗಿ ವರ್ತನೆ ಮಾಡಿದ್ದಾನೆ ಆತ ಅಂತ?
ಸರ್, ನಮಗೂ ಗೊತ್ತಿಲ್ಲ ಅವ್ನು ಯಾಕೆ ಮಾಡಿದ್ದಾನೆ ಅಂತ. ಮಕ್ಕಳೆಲ್ಲ ಆಡ್ತಾ ಇದ್ದುವಾಗ ಬಂದು ಗುದ್ದಿದ್ದಾನೆ, ರಕ್ತ ಬರುವಂಗೆ ಥರ ಹೊಡೆದ್ಬಿಟ್ಟಿದ್ದಾನೆ.
ಎಷ್ಟು ವರ್ಷದಿಂದ ನೋಡ್ತಿದ್ದಾರೆ ಮೇಡಮ್ ಆ ವ್ಯಕ್ತಿ? ತರ್ಟಿ ಇಯರ್ಸಿಂದ ಇದ್ದಾರೆ ಇಲ್ಲಿ ಇರೋ ಏರಿಯಾದಲ್ಲಿ ಅಂತ ಹೇಳ್ತಾರೆ.
ಇದ್ದಾರೆ ಸರ್, ಸುಮಾರು ವರ್ಷದಿಂದ ಇದ್ದಾರೆ. ಆದರೆ ಈ ಥರ ಎಲ್ಲ ಏನೂ ಮಾಡ್ತಾ ಇಲ್ಲ, ಮಾಡೋದೇನು ಗೊತ್ತಾಗಲಿಲ್ಲ. ಆಮೇಲೆ ಅವತ್ತು ಜನ ಎಲ್ಲ ಸೇರಿದ್ರಲ್ಲ, ಆಮೇಲೆ ಗೊತ್ತಾಗಿದೆ ನಮಗೂ ಅವನು ಹಿಂಗೆ ಬಂದು ಬೇರೆ ಮಕ್ಕಳಿಗೂ ಹಂಗೆ ಹೊಡೆದಿದ್ದಾನೆ ಅಂತ. ಅವತ್ತೇ ರಾತ್ರಿ C C T V footage ಎಲ್ಲ ತೆಗ್ದು ನೋಡಿದ್ವಿ, ಏನಾಗಿದೆ ಎಕ್ಸಾಕ್ಟ್ಲಿ ನೋಡೋಣ ಅಂತ. ಆಮೇಲೆ ಗೊತ್ತಾಗಿದೆ ಅವನು ಇಂಟೆನ್ಷನಲಿ ಬಂದು ಮಕ್ಕಳಿಗೆ ಹೊಡೆದಿದ್ದಾನೆ ಅಂತ.
ಅಂದ್ರೆ C C T V footages ನೋಡಿದಾಗ ಗಮನಿಸಿದ್ರೆ ಬೇರೆ ಮಕ್ಕಳು ಕೂಡ ಜೊತೆಗೂ ಕೂಡ ಇದೇ ರೀತಿಯಾಗಿ ಅಮಾನವೀಯವಾಗಿ ವರ್ತನೆ ಮಾಡಿರುವಂಥದ್ದು. ಮಗು ಎಲ್ಲೆಲ್ಲಿ ಪೆಟ್ಟಾಗಿದೆ ಮೇಡಮ್ ಇನ್ಸಿಡೆಂಟ್ ಆದಂತ?
ಸರ್, ಫೋರ್ ಹೆಡ್ ಐಬ್ರೋ ಹತ್ರ, ಐಸ್ ಮೇಲೆ ಇಲ್ಲಿ, ಮತ್ತು ಕೈಗೆ ಕಾಲಿಗೆ ಎಲ್ಲ ಏಟಾಗಿದೆ.
ಏನು ಕೆಲಸ ಮಾಡ್ತಾನೆ ಅಂತ ಏನಾದರೂ ಮಾಹಿತಿ ಇದೆಯಾ ಮೇಡಮ್?
ಅವನು ಜಿಮ್ ಟ್ರೈನರ್ ಅಂತೆ ಸರ್, ಅಷ್ಟೇ ಗೊತ್ತಿರೋದು.
ಅವ್ರ ಫ್ಯಾಮಿಲಿಯವ್ರನ್ನ ಸಂಪರ್ಕ ಮಾಡಿದ್ರ ಏನು ಹೇಳ್ತಾರೆ ಅವ್ರು ಇದಕ್ಕೆ ಸಂಬಂಧಪಟ್ಟಾಗೆ?
ಏನೂ ಹೇಳಿಲ್ಲ ಸರ್.
ಅವ್ರು ಸ್ಟೇಬಲ್ ಇದ್ದಾರೆ ಅಂತ ಹೇಳ್ತಾರಾ ಅಥವಾ ಯಾಕೆ ಈ ರೀತಿಯಾಗಿ ವರ್ತನೆ ಮಾಡೋದು ಅಂತ?
ಅವತ್ತು ಸ್ಟೇಬಲ್ ಇದ್ದಾರೆ ಅಂತಲೇ ಹೇಳಿದರು ಸರ್. ಬಟ್ ಆ್ಯಕ್ಚುಲಿ ಏನು ಪ್ರಾಬ್ಲಮ್ ಅಂತ ನಮಗೂ ಗೊತ್ತಿಲ್ಲ. ದಿವಸ ಬ ಬಂದು ಬೇರೆ ಬೇರೆ ಮಕ್ಕಳಿಗೆ ಟಾರ್ಗೆಟ್ ಮಾಡಿ ಹೊಡೆದ್ಬಿಟ್ಟು ಹೋಗ್ತಾನೆ. ಅದು ಹೊಡೆದಾದ್ಮೇಲೆ ಅವ್ನು ಕೂಲಾಗಿ ಹೋಗ್ತಾನೆ ಅವನು.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಇದಕ್ಕೆ ಸಂಬಂಧಪಟ್ಟ?
ಹೌದು ಸರ್, ಇಮಿಡಿಯೇಟ್ ಅವತ್ತೇ ಸಂಡೇನೇ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಪೊಲೀಸ್ನವ್ರು ಏನು ಹೇಳಿದ್ರು?
ಎಫ್ ಐ ಆರ್ ಲಾಡ್ಜ್ ಆಗಿದೆ, ಅವ್ರು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ.
Thank you. Yes, ಇದಿಷ್ಟು ಕೂಡ ಮಗುವಿನ ತಾಯಿಯಾಗಿರ್ತಕ್ಕಂಥ ದೀಪಿಕಾ ಜೈನ್ ಅವರು ಹೇಳ್ತಿರ್ತಕ್ಕಂಥ ಮತ್ತು ಕ್ಯಾಮರಾಮನ್ ರಮೇಶ್ ಜೊತೆ ಶಿವಪ್ರಸಾದ್, ಟಿವಿ ನೈನ್, ಬೆಂಗಳೂರು.
ಸರ್, ನಮಗೂ ಗೊತ್ತಿಲ್ಲ ಅವ್ನು ಯಾಕೆ ಮಾಡಿದ್ದಾನೆ ಅಂತ. ಮಕ್ಕಳೆಲ್ಲ ಆಡ್ತಾ ಇದ್ದುವಾಗ ಬಂದು ಗುದ್ದಿದ್ದಾನೆ, ರಕ್ತ ಬರುವಂಗೆ ಥರ ಹೊಡೆದ್ಬಿಟ್ಟಿದ್ದಾನೆ.
ಎಷ್ಟು ವರ್ಷದಿಂದ ನೋಡ್ತಿದ್ದಾರೆ ಮೇಡಮ್ ಆ ವ್ಯಕ್ತಿ? ತರ್ಟಿ ಇಯರ್ಸಿಂದ ಇದ್ದಾರೆ ಇಲ್ಲಿ ಇರೋ ಏರಿಯಾದಲ್ಲಿ ಅಂತ ಹೇಳ್ತಾರೆ.
ಇದ್ದಾರೆ ಸರ್, ಸುಮಾರು ವರ್ಷದಿಂದ ಇದ್ದಾರೆ. ಆದರೆ ಈ ಥರ ಎಲ್ಲ ಏನೂ ಮಾಡ್ತಾ ಇಲ್ಲ, ಮಾಡೋದೇನು ಗೊತ್ತಾಗಲಿಲ್ಲ. ಆಮೇಲೆ ಅವತ್ತು ಜನ ಎಲ್ಲ ಸೇರಿದ್ರಲ್ಲ, ಆಮೇಲೆ ಗೊತ್ತಾಗಿದೆ ನಮಗೂ ಅವನು ಹಿಂಗೆ ಬಂದು ಬೇರೆ ಮಕ್ಕಳಿಗೂ ಹಂಗೆ ಹೊಡೆದಿದ್ದಾನೆ ಅಂತ. ಅವತ್ತೇ ರಾತ್ರಿ C C T V footage ಎಲ್ಲ ತೆಗ್ದು ನೋಡಿದ್ವಿ, ಏನಾಗಿದೆ ಎಕ್ಸಾಕ್ಟ್ಲಿ ನೋಡೋಣ ಅಂತ. ಆಮೇಲೆ ಗೊತ್ತಾಗಿದೆ ಅವನು ಇಂಟೆನ್ಷನಲಿ ಬಂದು ಮಕ್ಕಳಿಗೆ ಹೊಡೆದಿದ್ದಾನೆ ಅಂತ.
ಅಂದ್ರೆ C C T V footages ನೋಡಿದಾಗ ಗಮನಿಸಿದ್ರೆ ಬೇರೆ ಮಕ್ಕಳು ಕೂಡ ಜೊತೆಗೂ ಕೂಡ ಇದೇ ರೀತಿಯಾಗಿ ಅಮಾನವೀಯವಾಗಿ ವರ್ತನೆ ಮಾಡಿರುವಂಥದ್ದು. ಮಗು ಎಲ್ಲೆಲ್ಲಿ ಪೆಟ್ಟಾಗಿದೆ ಮೇಡಮ್ ಇನ್ಸಿಡೆಂಟ್ ಆದಂತ?
ಸರ್, ಫೋರ್ ಹೆಡ್ ಐಬ್ರೋ ಹತ್ರ.